ಹಾಯ್ ಎಲ್ಲರಿಗೂ, welcome back to my YouTube channel. So ಎಲ್ಲರೂ ನನ್ನ ವಿಡಿಯೋನ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಿದ್ದೀರಾ, thank you so much. So ಇವತ್ತು ನಾನು ಎರಡು ಥರ ನಿಮಗೆ ತಿಳಿಸ್ಕೊಡೋಕ್ಕೆ ಇಷ್ಟಪಡ್ತಿದ್ದೀನಿ. ಒಂದು Pineapple ಕೇಸರಿಬಾತು without sugar ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಿದ್ದೀನಿ, because age ಪರ್ಸನಿಂದ ಆಗಲಿ ಶುಗರ್ ಪೇಷಂಟ್ ಎಲ್ಲರೂ ಕೂಡ ತಿನ್ಬೋದು ಅಂತ. ಸೆಕೆಂಡ್ ಒನ್, ಮನೇಲೆ ಹೇಗೆ ಸ್ಕ್ರಬ್ ಮಾಡ್ಕೋಬೇಕು. ನೋಡಿ ಎಷ್ಟು ಮೆಸ್ಸಪ್ ಮಾಡ್ಕೊಂಡಿದ್ದೀನಿ ಇವತ್ತು ಕಿಚನ್ನ. ಸ್ಯಾಟರ್ಡೆ ಅಲ್ವಾ, ಸೊ that ನಾನೆಲ್ಲ ಕ್ಲೀನ್ ಮಾಡಬೇಕು. ಫ್ರಿಡ್ಜ್ ಕ್ಲೀನ್ ಮಾಡಿ ತುಂಬ ಅಂದರೆ ತುಂಬ ದಿನ ಆಗಿತ್ತು. ಸೊ ಇವತ್ತು ಕಿಚನ್ನ ಎಲ್ಲ ಕೌಂಟರ್ ಟಾಪ್ ಎಲ್ಲ ಕ್ಲೀನ್ ಮಾಡಿದ್ದೀನಿ. ಸೊ ಫ್ರಿಜ್ಜಲ್ಲಿ ಇಷ್ಟು ಸಾಮಾನಿದೆ ಅಂತ ನಂಗೆ ಇವತ್ತೇ ಗೊತ್ತಾಗಿದ್ದು ಖಂಡಿತ. ಸೊ ಎಲ್ಲ ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ಸೊ ಫ್ರಿಜ್ಜನ್ನ ಕ್ಲೀನ್ ಮಾಡಬೇಕಾದ್ರೆ ಏನಂದರೆ, ಫಸ್ಟೇ ಅನ್ಪ್ಲಗ್ ಮಾಡಿ ಸ್ವಲ್ಪ ಹೊತ್ತು ಬಿಟ್ಟು, ಕ್ಲೀನ್ ಮಾಡಿದ್ಮೇಲೂ ಸ್ವಲ್ಪ ಹೊತ್ತು ಬಿಟ್ಟು ಅದಾದಮೇಲೆ ನೀವು ಪ್ಲಗ್ ಇನ್ ಮಾಡಬೇಕು, ಓಕೆನಾ? ಕ್ಲೀನ್ ಮಾಡ್ತಿದ್ದೀನಿ. ಟೈಮ್ 10 ಓ ಕ್ಲಾಕ್ ಆಗಿದೆ, ಇನ್ನೂ ಬ್ರೇಕ್ಫಾಸ್ಟ್ ಮಾಡಿಲ್ಲ. ಸೊ ಚಪಾತಿಗೆ ರೆಡಿ ಮಾಡಿಟ್ಟು ನಾನು ಕ್ಲೀನ್ ಮಾಡುತ್ತಾ ಇದ್ದೀನಿ. ಬ್ರೇಕ್ಫಾಸ್ಟ್ ಏನಿದ್ರು ಸ್ಯಾಟರ್ಡೆ ಸಂಡೇ 12 ಓ ಕ್ಲಾಕೇ ಆಗುತ್ತೆ. Anyhow, see you. So ನೋಡಿ ಎಷ್ಟು ಗಲೀಜಾಗಿತ್ತಲ್ವಾ, ಬೆಳಗ್ಗೆ ತೋರಿಸಿದ್ದೆ ಅಲ್ಲ, ಸೊ ಅಷ್ಟೇ ಕ್ಲೀನಾಗಿದೆ. ಸ್ವಲ್ಪ ಅದೆಲ್ಲ ಕ್ಲೀನ್ ಮಾಡಿ ಆದಮೇಲೆ ನಾನು ತೊಗೊಳಕ್ಕೆ ಹೋಗಲಿಲ್ಲ. ಸೊ ಹೇಗೆ ಫ್ರಿಡ್ಜ್ ಕ್ಲೀನ್ ಮಾಡಿದೆ ಅಂತ ತೋರಿಸ್ತೀನಿ. ಓಕೆ, ಸೊ ಈ ಇದರಲ್ಲಿ ಸ್ಪೈಸ್ ಮೀನ್ಸ್ ಅಂದರೆ ಸ್ಪೈಸಿ ಮತ್ತು ಡ್ರೈ ಫ್ರೂಟ್ಸ್ ಮತ್ತು ಹಾಲು ಪೌಡ್ರು, ಕಾಳು ಎಲ್ಲ ಇಟ್ಕೊಂಡಿದ್ದೀನಿ. ಇಲ್ಲಿ ಚಿಲ್ಲಿ ಸಾಸ್, ಟೊಮೆಟೊ ಸಾಸ್, ಉಪ್ಪಿನಕಾಯಿ ಮತ್ತು ಉಪ್ಪೆಸ್ರು ಖಾರ ಮತ್ತು ಇದು ಕಡಲೆ ಹಿಟ್ಟು. ಇಲ್ಲಿ ಎಗ್ಗಿಟ್ಟು, ಇಲ್ಲಿ ಎಗ್ಗಿಡ್ತೀವಿ, ಇಲ್ಲಿ ಲೆಮನ್ ಇಡ್ತೀವಿ, ಬಟ್ ಖಾಲಿ ಆಗಿದೆ ಎಗ್. ಮೇಲ್ಗಡೆ ಶುಂಠಿ ಮತ್ತು ಬೆಳ್ಳುಳ್ಳಿ ಇಟ್ಕೋತೀನಿ. ಆ್ಯಂಡ್ ಮೋಸ್ಟ್ ಇಂಪಾರ್ಟೆಂಟ್, ಒಂದು ಲೆಮನ್ನ ಕಟ್ ಮಾಡಿ ಓಪನ್ ಮಾಡಿ ಇಡ್ತೀನಿ, ಒಂದು ಆಲೂಗೆಡ್ಡೆ, because ಅದು ಸ್ಮೆಲ್ ಬರಲ್ಲ ಅಂತ. So here again paneer and ಉಪ್ಪಿನಕಾಯಿ. ಈ ಉಪ್ಪಿನಕಾಯಿ ಮೈ ಸ್ಪೆಷಲ್ because ತುಂಬ ಚೆನ್ನಾಗಿದೆ ಅದಕ್ಕೆ. ಆ್ಯಂಡ್ ಇಲ್ಲಿ ಬಂದರೆ ಇದು ಒಂದು ಖಾಲಿ ಇದೆ, because ಖಾಲಿ ಆಗಿಬಿಟ್ಟಿದೆ. ಇದು ಫ್ರೂಟ್ಸ್ ಇದೆ, ಇದು ಸಣ್ಣ ಈರುಳ್ಳಿ, ಹಿಂದಗಡೆ ಕರಿಬೇವು ಸೊಪ್ಪಿದೆ, ಟೊಮೊಟೊ ಆ್ಯಸ್ ಯೂಶುವಲ್, ತರಕಾರಿ ಕೆಳಗಡೆನೂ ಖಾಲಿ ಇದೆ, because ಎಲ್ಲ ಖಾಲಿ ಮಾಡಿದ್ದೀನಲ್ವಾ, ಸೊ ಅದಕ್ಕೆ. Pineapple ಕೇಸರಿಬಾತ್ನ ಮಾಡ್ತೀನಿ ಅಂತ ಹೇಳಿದ್ದೆ, ಸೊ ಅದನ್ನು ಸ್ಟಾರ್ಟ್ ಮಾಡೋಣ ಇವಾಗ. ಓಕೆ, ಸ್ವಲ್ಪ ಪೇಸ್ಟ್ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಏನು ಮಾಡ್ತೀನಿ, ಇನ್ನೊಂದು ಸ್ವಲ್ಪ ಪೈನಾಪಲ್ನ ಸಣ್ಣದಾಗಿ ಹಚ್ಕೋತೀನಿ. ಸೊ ಇವಾಗ ಬೆಲ್ಲದಲ್ಲಿ ಮಾಡೋದಂತ ಹೇಳ್ತಾ ಇಲ್ವಾ, ಇದು ಕೆಂಪಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಇದು ನಾನು ತೊಗೊಂಡಿರೋದು ನೋಡಿ, ಒಂದು ಬೌಲಲ್ಲಿ ಮುಕ್ಕಾಲು ರವೆ ತೊಗೊಂಡಿದ್ದೀನಿ. ಇಷ್ಟೇ ಸಾಕು ಇಬ್ಬರಿಗೆ. ಸೊ ಅದಕ್ಕೆ ಮುಕ್ಕಾಲಷ್ಟು ರವೆ ತೊಗೊಂಡಿದ್ದೀನಿ. ಈ ಬೆಲ್ಲ ಒಂದು ಬೆಲ್ಲ ಖಂಡಿತ ಬೇಕಾಗಲ್ಲ, ಸೊ ಅರ್ಧ ಅಚ್ಚು ಬೆಲ್ಲ ತೊಗೊಂಡಿದ್ದೀನಿ. ಇದನ್ನು ನಾನಿವಾಗ ಕರಗಿಸ್ಕೋತಾ ಇದ್ದೀನಿ. ನೋಡಿ, ಬೆಲ್ಲನ ಸ್ವಲ್ಪ ನೀರು ಹಾಕಿ ಹಾಕಿ ಕರಗಿಸೋಕೆ ಬಿಡ್ತೀನಿ.
ನಾನು ಹಾಫ್ Pineapple ಅಷ್ಟೇ ಯೂಸ್ ಮಾಡಿರೋದು, ಎರಡಕ್ಕೂ ಚಿಕ್ಕದ್ರಲ್ಲಿ ಹಾಫ್ ಯೂಸ್ ಮಾಡಿದ್ದೀನಿ. ಈ ಪೈನಾಪಲ್ನ ಇವಾಗ ಒಂದು ಬೌಲ್ಗೆ ಹಾಕಿ ಇಟ್ಕೋತೀನಿ. ಈಗ ಡ್ರೈ ಫ್ರೂಟ್ಸ್ನ ನಾನು ಪೀಸ್ ಮಾಡ್ಕೋತಾ ಇದ್ದೀನಿ. ದ್ರಾಕ್ಷಿ ಇಷ್ಟು ತಗೊಂಡಿದ್ದೀನಿ, ಬಾದಾಮಿ ಒಂದು ಪೀಸ್ ಮಾಡ್ಕೋತೀನಿ. ಪೀಸ್ ಮಾಡ್ಕೊತೀನಿ. ಆಗಿದೆ, ಇದನ್ನು ಕೂಡ ಒಂದು ಬೌಲ್ಗೆ ಹಾಕಿ ಇಟ್ಕೊಬಿಡ್ತೇನೆ. ಇದಾಗಿದೆ, ಬೆಲ್ಲ ಕೂಡ ಕರಗಿದೆ. ಅದನ್ನು ಆ್ಯಸ್ ಯೂಶ್ವಲ್ ಸೋಸ್ಕೊಬಿಡ್ತೀನಿ ನಾನು, because last ವಿಡಿಯೋಲ್ಲೇ ಹೇಳಿದ್ದೆ ಬೆಲ್ಲದಲ್ಲಿ ಸ್ವಲ್ಪ ಮಣ್ಣೆಲ್ಲ. ಓಕೆ, ಬೆಲ್ಲ ಇವಾಗ ಕರಗಿದೆ. ಅದನ್ನು ಏನೇನು ತೊಗೊಂಡಿದ್ದೀನಿ ಅಂತ ಬೆಲ್ಲನ ಸೋಸಿಟ್ಕೊಂಡಿದ್ದೀನಿ. Dry fruits, pineapple, pineapple puree and ತುಪ್ಪ ಮತ್ತು ರವೆ, ಸ್ವಲ್ಪ ನೀರು, ಇಷ್ಟನ್ನು ತೊಗೊಂಡಿದ್ದೀನಿ. ಮಾಡ್ಕೊಂಡಿದ್ದೀನಿ. ಆನ್ ಮಾಡಿಕೊಂಡು ಸ್ವಲ್ಪ ತುಪ್ಪ ಹಾಕಿ ನಾನು ಡ್ರೈ ಫ್ರೂಟ್ಸ್ನ ಹುರ್ಕೋತೀನಿ. ನಾನು 1 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಡ್ರೈ ಫ್ರೂಟ್ಸ್ ಹಾಕೋಬಿಡ್ತೀನಿ. ಹಾಗೇನೆ ಸ್ವಲ್ಪ ರವೆನ ಹಾಕೋತಾ ಇದ್ದೀನಿ. ಮುಕ್ಕಾಲಷ್ಟು ರವೆ ತಗೊಂಡಿದ್ದೀನಿ. ರವೆ ತುಂಬ ಚೆನ್ನಾಗಿರೋದು, ಆದರೆ ಸ್ವಲ್ಪ ಚೆನ್ನಾಗಿ ಹುರ್ಕೊಳ್ಳಿ. ನಾನು ಯಾವುದು ರವೆ ತಗೊಂಡಿದ್ದೀನಿ ಅಂದರೆ ಮೀಡಿಯಮ್ ಚಿರೋಟಿ ರವೆನ ತಗೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಸೊ ಆ ತುಪ್ಪ ಕರಗಾದ್ಮೇಲೆ ಅದಕ್ಕೆ ನಾನು Pineapple ಏನು ಕಟ್ ಮಾಡಿ ಇಟ್ಟಿದ್ದೆ ಅಲ್ವಾ, ಆ ಪೈನಾಪಲ್ನ ಹಾಕೋತಾ ಇದ್ದೀನಿ. ಇದನ್ನು ತಗೊಂಡಿದ್ದೀನಿ ಏಲಕ್ಕಿ, ಅದನ್ನು ಸ್ವಲ್ಪ ಕುಟ್ಕೋತೀನಿ. ಅದಾದಮೇಲೆ ಅದಕ್ಕೆ ನಾನು ರವೆನ ಸೇರಿಸ್ಕೋತಾ ಇದ್ದೀನಿ. ಇದು ಸ್ವಲ್ಪ ತುಪ್ಪದಲ್ಲಿ ಇದಾದಮೇಲೆ ನಾನು ಬೆಲ್ಲದ ನೀರು ಏನು ಮಾಡ್ಕೊಂಡಿದ್ದೆ, ಈಗ ಪೇಸ್ಟ್ ಹೇಗಿದ್ರು ಇದು ಕಚ್ಕೊಂಡಿದೆ ಅಲ್ವಾ, ಅದಕ್ಕೆ ನಾನು ಈ ಬೆಲ್ಲದ ನೀರನ್ನ ಹಾಕೋತಾ ಇದ್ದೀನಿ. ಇದಕ್ಕೆ ಯಾವುದೇ ಥರ ಕಲರ್ ಆಗಲಿ ಏನೂ ಅವಶ್ಯಕತೆಯೇ ಇಲ್ಲ. ಸೊ ನಾವು ಹಾಕೋದ್ರಿಂದ ಕಲರ್ ಅವಶ್ಯಕತೆ ಇಲ್ಲ. ಸೊ ಇದು ಇವಾಗ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಆಗುತ್ತೆ. ಯಾಕೆ ನಾನು ಪೇಸ್ಟ್ ಮಾಡಿನೂ ಹಾಕ್ತೆ, ಹಾಗೆ Pineapple ಹಾಕ್ತಾ ಇದ್ದೀನಿ ಅಂತಂದರೆ, ಸೊ ಅದು ಹಾಕೋದ್ರಿಂದ ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಸೊ ಈಗ ಅದು ಸ್ವಲ್ಪ ಮಿಕ್ಸ್ ಆಗಬೇಕು. ನಾನು ಇವಾಗ ಏಲಕ್ಕಿನ ಸಿಪ್ಪೆ ಸಮೇತ ಹಾಕ್ತಾ ಇದ್ದೀನಿ. ಕುಟ್ಟಿ ಡ್ರೈ ಫ್ರೂಟ್ಸ್ನ ಆ್ಯಡ್ ಮಾಡ್ತಾ ಇದ್ದೀನಿ.
ಇದರಲ್ಲೂ ಸ್ವಲ್ಪ ಅಂದರೆ ಅದು ರೆಡಿ ಆಗಿದೆ. ಸೊ ಇವಾಗ ಇದನ್ನು ಸರ್ವ್ ಮಾಡ್ಕೊಳ್ಳೋಣ. ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ. ಸೊ ಈಗ ನೋಡಿ, ಟೇಸ್ಟಿಯಾಗಿ Pineapple ರೆಡಿ ಆಗಿದೆ, Pineapple ಕೇಸರಿಬಾತ್. ಸೊ ಇದನ್ನು ಖಂಡಿತ ಎಲ್ಲರೂ ಕೂಡ ತಿನ್ಬೋದು. ಬೆಲ್ಲನ ನಾನು ತುಂಬ ಕಡಿಮೆ ಹಾಕಿದ್ದೀನಿ. ಟೇಸ್ಟ್ ನೋಡಿ ಹೇಳ್ತೀನಿ ಹೇಗಿದೆ ಅಂತ. ಸೊ ಇವಾಗ Pineapple ಕೇಸರಿಬಾತ್ ಮಾಡಾಯಿತು. ತುಂಬ ಅಂದರೆ ತುಂಬ ಯಮ್ಮಿ ಆಗಿತ್ತು. ಸೊ ಇಲ್ಲೇ ಇಟ್ಟಿದ್ದೀನಿ. See how it's looks nice, seriously so yummy. Taste ಬೇಕಾದರೆ ಇಲ್ಲೇ ಹೇಳ್ಬಿಡ್ತೀನಿ. Pineapple ಕೆಳಗಡೆ. ಸೊ Pineapple fruits ಎಲ್ಲ ಇದೆ. ನಾನು ಸ್ವಲ್ಪ ಮಾಡಿದ್ರು ಡ್ರೈ ಫ್ರೂಟ್ ಜಾಸ್ತಿ ಹಾಕಿದ್ದೀನಿ, ಬೆಲ್ಲ ಮಾತ್ರ ಕಡಿಮೆ ಹಾಕಿದ್ದೀನಿ. ಬಟ್ ರಿಯಲಿ ತುಂಬ ಚೆನ್ನಾಗಿದೆ. ಮನೇಲಿ ಸ್ವೀಟ್ ತಿನ್ನಲ್ಲ ಅಂದವರು ಕೂಡ ತಿನ್ಬೋದು. ಸೇಮ್ ಮದುವೆಲಿ ಹೇಗೆ ಮಾಡ್ತಾರೆ ಹಾಗೆ ಇದೆ. ಬೆಳಗ್ಗೆ ಎದ್ದಿದ್ದು ತುಂಬ ಲೇಟು. ಎದ್ದು ಚಪಾತಿ ಮಾಡಿದ್ದೆ. ಸೊ ಚಪಾತಿ ಮಾಡಿ ಆದಮೇಲೆ ಎಲ್ಲ ಕೂಡ ಕಿಚನ್ ತುಂಬ ಕೌಂಟರ್ ಟಾಪು, ಫ್ರಿಜ್ಜು ಎಲ್ಲ ಡೀಪಾಗಿ ಕ್ಲೀನ್ ಮಾಡಿದೆ. ಕ್ಲೀನ್ ಮಾಡಿ ಆದಮೇಲೆ ಊಟ ಮಾಡೋ, because every weekend ಹೊರಗಡೆ ಹೋಗ್ತಾನೆ ಇರ್ತೀವಿ. ಸೊ ಈ ಸ್ಯಾಟರ್ಡೆ ಮನೇಲೇ ಇರೋಕ್ಕೆ ನಾನು ಇಷ್ಟಪಡ್ತೀನಿ, because ನಾಳೆ ನನಗೆ ತುಂಬ ಹೋಲ್ ಡೇ ಫುಲ್ ಬಿಸಿ ಆಗಿಬಿಡ್ತೀನಿ. ಸೊ that's the reason ನಾನಿವತ್ತು ಮನೇಲೇ ಇರೋಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ನೆಕ್ಸ್ಟು ನಾನು ಸ್ಕ್ರಬ್ಬರ್ ಮಾಡೋದು ಹೇಗೆ ಅಂತ ಹೇಳಿದ್ದೆ. ಫಸ್ಟನೇ ವಿಡಿಯೋದಲ್ಲಿ ಹೋಗಿ ನೋಡಿ ಗೊತ್ತಾಗುತ್ತೆ. ನಾನು ಫಾಲೋ ಮಾಡಲೇಬೇಕಂತ ನಾನು ಖಂಡಿತ ಹೇಳ್ತಾ ಇಲ್ಲ. ಸೊ ಇದೇನಂದರೆ ಫಸ್ಟು ಹಣ್ಣು ತುಂಬ ಚೆನ್ನಾಗಿರಬೇಕು, ಹಣ್ಣು ಒಳಗಡೆ ಚೆನ್ನಾಗಿರಬೇಕು, ಅದು ಕೊಳ್ತಿರಬಾರ್ದು. ಸೆಕೆಂಡ್, ಆ ಸಿಪ್ಪೆನ ಬಿಡಿಸಿ ನಾವು ಬಿಸಿ ನೀರಿರುತ್ತೆ ಅಲ್ವಾ, ಆ ಬಿಸಿ ನೀರನ್ನು ಕಾಯಿಸಿ ಅದರೊಳಗಡೆ ಆ ಸಿಪ್ಪೆನ ಹಾಕಿಡಬೇಕು. ಒಂದು 5 to 10 minutes ಈ ಸಿಪ್ಪೆನ ಬಿಸಿನೀರೊಳಗಡೆ ಹಾಕಬೇಕು. ಸೊ ಅದರಲ್ಲಿ ಏನೇ ಇದ್ರೂ ಅದು ಎಲ್ಲ ಕ್ಲಿಯರ್ ಆಗುತ್ತೆ. ಸೊ ಬಿಸಿನೀರಿಂದ ವಾಪಸ್ ತಗೊಂಡಾದಮೇಲೆ ನಾನು ಇದನ್ನು ಚೆನ್ನಾಗಿ ಆರಿಸಿ ಇಟ್ಕೊಂಡಿದ್ದೀನಿ. Because ಇಲ್ಲಿ ನೋಡಿ, ನಮ್ಮ ಮನೆ ಮುಂದೆನೇ ಎಲ್ಲ ಇರೋದ್ರಿಂದ ಸೊ ನಾನು ಇಲ್ಲಿ ಇಟ್ಟರೆ ಅದು ಚೆನ್ನಾಗಿ ಬಿಸಿಲಿಗೆ ಆರ್ಕೊಬಿಡುತ್ತೆ. ಸೊ ನಾನು ಇದನ್ನು ಬಿಸಿಲಿಗೆ ತುಂಬ ಚೆನ್ನಾಗಿ ಡ್ರೈ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದರಲ್ಲಿ ಯಾವುದೇ ಥರ ಡಸ್ಟ್ ಅಂತೂ ಇಲ್ಲ. ಮೇಕ್ ಶ್ಯೂರ್ ನಾನು ಹೇಳ್ತಾ ಇದ್ದೀನಿ, ಹಣ್ಣು ಚೆನ್ನಾಗಿರಬೇಕು, ಸೊ ಸಿಪ್ಪೆನೂ ಚೆನ್ನಾಗಿರುತ್ತೆ. ಸಿಪ್ಪೆ ಚೆನ್ನಾಗಿದ್ರೂ ಕೂಡ ಬಿಸಿ ನೀರಿಗೆ ಇದನ್ನು 5 ಮಿನಿಟ್ಸ್ ಹಾಕಿ ಅದಾದಮೇಲೆ ಅದನ್ನು ಬಿಸಿಲಲ್ಲಿ ಚೆನ್ನಾಗಿ ಒಣಸ್ಕೋಬೇಕು. ಒಂದು 3 to 4. ಖಂಡಿತ ಇದು ಇವಾಗೆ ಅಂತ ಅಲ್ಲ, ತುಂಬ ದಿನದಿಂದ ಯೂಸ್ ಮಾಡ್ತಿದ್ದೀನಿ. ಸೊ ಸೆನ್ಸಿಟಿವ್ ಸ್ಕಿನ್ ಏನಾದರೂ ಇದ್ದರೆ ಖಂಡಿತ ಇದೆಲ್ಲ ಯೂಸ್ ಮಾಡೋಕ್ಕೆ ಹೋಗಬೇಡಿ. Because ನಾನು ಹೇಳಿದೆ ಅಂತ ನೀವು ಯೂಸ್ ಮಾಡಿ ನಿಮ್ಮ ಸ್ಕಿನ್ನಲ್ಲಿ ಏನಾದರೂ ಕಷ್ಟ. ಬಟ್ ನನ್ನ ಸ್ಕಿನ್ ನೋಡಿ ನಾನು ಖಂಡಿತ ಯಾವುದೇ ಥರ ಬ್ಯೂಟಿ ಪಾರ್ಲರ್ಗಂತೂ ಯಾವುದೇ ಕಾರಣಕ್ಕೂ ನಾನು ಹೋಗಲ್ಲ. ಐಬ್ರೋನು 6 ಮಂತ್ಸ್ ಒನ್ಸ್ ಮಾಡಿಸೋದು. ಸೊ ನನ್ನ ಮನೇಲೇ ಏನಾಗುತ್ತೆ ಅದರಿಂದ ಯೂಸ್ ಮಾಡಿ ನಾನು ಮಾಡ್ಕೋತೀನಿ. ಸೊ ಈ ಕಿತ್ತಳೆ ಸಿಪ್ಪೆನ ಅದೇ ಹೇಳಿದ್ನಲ್ಲ, ಯಾರಾದರೂ ಇಂಟ್ರೆಸ್ಟ್ ಇದ್ದು ಮಾಡೋರು ಮಾಡಿ. ಆ್ಯಂಡ್ ಸ್ಕಿನ್ಗೆ ಏನಾದರೂ ಅಲರ್ಜಿ ಆಗುತ್ತೆ ಅಥವಾ ಒಂದು ಕರ್ಡ್ ಯೂಸ್ ಮಾಡಿದ್ರೆ ಅಲರ್ಜಿ ಆಗುತ್ತೆ ಅನ್ನೋರು ಪ್ಲೀಸ್ ಸ್ಕಿಪ್ ಮಾಡಿ, ಓಕೆನಾ? ಸೊ ಇವಾಗ ಇದನ್ನು ನಾನೇನು ಮಾಡ್ತಿದ್ದೀನಿ, ಒಂದು ಮಿಕ್ಸಿಗೆ ಹಾಕೋತಾ ಇದ್ದೀನಿ, ಓಕೆನಾ? ಒಂದು ಮಿಕ್ಸಿ ಜಾರ್ಗೆ ಈ ಸಿಪ್ಪೆ ಏನಿದೆ ಅದೆಲ್ಲನೂ ಹಾಕೋತೀನಿ. ಯೂಸ್ ಮಾಡ್ತಿದ್ದೀನಿ. ಕಡಲೆ ಹಿಟ್ಟು ಕೂಡ ಅಷ್ಟೇ, ತುಂಬ ಚೆನ್ನಾಗಿರಬೇಕು, ಹಾಗಿದ್ರೆ ಮಾತ್ರ ಯೂಸ್ ಮಾಡಿ. ನಾನು ಹೇಳ್ತೀನಿ ಅಂತ ಅದು ಏನಾದರೂ ಎಕ್ಸ್ಪೈರಿ ಆಗಿ ಅದೆಲ್ಲ ಯೂಸ್ ಮಾಡಿದ್ರೆ ಖಂಡಿತ ಸ್ಕಿನ್ಗೆ ಎಫೆಕ್ಟ್ ಆಗುತ್ತೆ. ಬಟ್ ಚೆನ್ನಾಗಿರೋ ಕ್ವಾಲಿಟಿ ಯೂಸ್ ಮಾಡಿ. ಬೆಟರ್ ಅಂದರೆ ನೀವೇ ಕಡಲೆಕಾಳು ಮನೆಗೆ ತರಿಸಿ ಕ್ಲೀನ್ ಮಾಡಿ ಅದನ್ನು ನೀವು, ಇದು ನಮ್ಮ ಮನೆದೇನೆ, ನಮ್ಮ ಮಮ್ಮಿ ಕೊಟ್ಟಿರೋದು ನನಗೆ. ಸೊ ಇದ್ರ ಜೊತೆಗೆ ನಾನು 1 ಸ್ಪೂನ್ ಆ್ಯಂಡ್ 2 ಸ್ಪೂನ್ ನಾನು ಕಡಲೆ ಹಿಟ್ಟನ್ನು ಹಾಕೋತಾ ಇದ್ದೀನಿ. ಹಾಕೊಳ್ಳೋದು ಇದನ್ನು ಚೆನ್ನಾಗಿ ನಾನು ಪೌಡರ್ ಮಾಡ್ತೀನಿ. ಇವಾಗ ಅದು ಪೌಡರ್ ಮಾಡ್ಕೊಂಡಿದ್ದೀನಿ. ನನಗೆ ಈ ಫ್ರೇಗ್ರೆನ್ಸ್ ಅಂದರೆ ತುಂಬ ಇಷ್ಟ. ತುಂಬ ಪೌಡರ್ ಮಾಡ್ಕೋಬಾರ್ದು, ಸ್ವಲ್ಪ ಅದು ತರಿ ತರಿಯಾಗೇ ಇರಬೇಕು. Because ಆ ಥರ ಇದ್ದರೆ ಸ್ಕಿನ್ಗೆ ನಾವು ಸ್ಕ್ರಬ್ ಮಾಡಬೇಕಾದ್ರೆ, ಕೈಗೆ ಅಥವಾ ಮುಖಕ್ಕೆ ಸ್ಕ್ರಬ್ ಮಾಡಬೇಕಾದ್ರೆ ಚೆನ್ನಾಗಿರುತ್ತೆ. ಇದನ್ನು ನಾವೇನು ಮಾಡಬೇಕಂತ ಹೇಳಿದ್ರೆ ಏರ್ ಟೈಟ್ ಕಂಟೈನರ್ಗೆ ಹಾಕೋಬೇಕಾಗುತ್ತೆ, ಓಕೆನಾ? ಸೊ ನೀವು ಇದನ್ನು ತುಂಬ ದಿನ ಸ್ಟೋರ್ ಮಾಡ್ತೀನಿ ಅಂತ ಹೇಳಿದಾಗ ಅದನ್ನು ಏರ್ ಟೈಟ್ ಕಂಟೈನರ್ಗೆ ಹಾಕೋಬೇಕು. ಸೊ ನಾನು ಇದನ್ನು ಏರ್ ಟೈಟ್ ತುಂಬ ಇತ್ತು ಸಿಪ್ಪೆ ಆ್ಯಕ್ಚುಲಿ, ಬಟ್ ನನ್ನ ಮಗಳು ಆಟ ಆಡ್ತೀನಿ ಅಂತ ಎಲ್ಲ ಇದು ಮಾಡಿಬಿಟ್ಲು. ನನ್ನ ಹತ್ರ ಇರೋದು ಇವಾಗ ಇಷ್ಟೇ. ಸೊ ಇದು ತುಂಬ ದಿನ ಬರುತ್ತೆ. ನಾನು ವೀಕ್ಲಿ ಟ್ವೈಸ್ ಯೂಸ್ ಮಾಡ್ತೀನಲ್ವ, ತುಂಬ ದಿನ ಬರುತ್ತೆ. ಎನಿಹೌ ನಾನು ಫ್ರೂಟ್ಸ್ ತಂದಾಗ ಇದನ್ನು ಇಟ್ಕೋತೀನಿ. ಸೊ ಇದನ್ನು ನಾನೀಗ ಹೇಗೆ ಯೂಸ್ ಮಾಡೋದು ಅಂತಲೂ ಹೇಳ್ಕೊಟ್ಬಿಡ್ತೀನಿ, ಓಕೆನಾ? ಸೊ ಇದನ್ನು ಈಗ ಕ್ಲೋಸ್ ಮಾಡಿ ಯೂಸ್ ಮಾಡಬೇಕಾದ್ರೂ ಅಷ್ಟೇ ರೂಲ್ಸ್ ಎಲ್ಲ ನೋಡ್ಕೊಂಡು ಮಾಡಿ. ಕರ್ಡು ಅಷ್ಟೇ, ನಾನು ಇವತ್ತು ಬೆಳಗ್ಗೆ ತಂದಿರೋದು. ಸೊ ಆ ಕರ್ಡನ್ನ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಅದು 1 ಸ್ಪೂನ್ ಪೌಡರ್ನ ಹಾಕೋತಾ ಇದ್ದೀನಿ. ಸ್ವಲ್ಪ ಲೆಮನ್ನ ಹಾಕೋತೀನಿ. ಜಾಸ್ತಿ ಲೆಮನ್ ಹಾಕೋಬೇಡಿ, ಕಡಿಮೆ ಹಾಕೊಳ್ಳಿ. ಸೊ ಕೆಲವರು ಅರಿಶಿನ, ಇದಕ್ಕೆ ಅರಿಶಿನ ಕೂಡ ಹಾಕೋಬೋದು. ಸೊ ನಾನು ಸಜೆಸ್ಟ್ ಮಾಡ್ತಾ ಇರೋದು ಅರಿಶಿನ ಕೂಡ ಹಾಕೋಬೋದು. ಬಟ್ ನಂದು ಬಾಡಿ ತುಂಬ ಹೀಟ್ ಇರೋದ್ರಿಂದ ನಾನು ಅರಿಶಿನ ಹಾಕೊಳ್ಳಲ್ಲ. ಸೊ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋತೀನಿ. ಮಾಡೋದು ಅಂತ ನಿಮಗೆ ತೋರಿಸ್ಬಿಡ್ತೀನಿ. ಸೊ ನೋಡಿ, ನಾನು ಫೇಸ್ ರೆಡಿ ಮಾಡ್ಕೊಂಡಿದ್ದೀನಿ. ಸೊ ಇದು ಯಾಕೆ ಅಂದರೆ ಏರೆಲ್ಲ ಫೇಸ್ಗೆ ಬರಬಾರ್ದು ಅಂತ. ಸಿ, ನನ್ನ ಫೇಸ್ ಹೀಗಿದೆ. ಆ್ಯಕ್ಚುಲಿ ನನ್ನ ಫೇಸಲ್ಲಿ ಒಂದು ಪಿಂಪಲ್ ಇಲ್ಲ, ನೀವು ಅಬ್ಸರ್ವ್ ಮಾಡ್ಬೋದು. ನಾನು ಯಾವುದೇ ಥರ ಫಿಲ್ಟರ್ ಕೂಡ ಹಾಕಿಲ್ಲ, ನಾರ್ಮಲ್ ಕ್ಯಾಮ್ರಾ. ಸೊ ಇದು ನಾನು ಇದೇ ಥರ ಯೂಸ್ ಮಾಡಿ ಮನೇಲಿ ಮಾಡೋದು. ಒಬ್ಬೊಬ್ಬರು ಸ್ಕಿನ್ ಅಡ್ಜಸ್ಟ್ ಆಗುತ್ತೆ, ಒಬ್ಬೊಬ್ಬರು ಸ್ಕಿನ್ ಅಡ್ಜಸ್ಟ್ ಆಗಲ್ಲ. ಬಟ್ ನೋಡಿ ಯೂಸ್ ಮಾಡಿ ಮಾಡಿ, ಓಕೆನಾ? ಸೊ ಇವಾಗ ನಾನೇನಿದೆ ಇದನ್ನು ಫೇಸ್ಗೆ ಅಪ್ಲೈ ಮಾಡ್ಕೋತೀನಿ. ಸೊ ಮೊದಲೇ ಕಡಲೆ ಹಿಟ್ಟು ಹಾಕಿ.
ಇದನ್ನು ಮದುವೆ ಹುಡುಗಿರು ಮದುವೆ ಆಗೋಕ್ಕೆ ಎಲ್ಲ ರೆಡಿ ಆಗ್ತಾ ಇರ್ತಾರಲ್ವ, ಅವರೆಲ್ಲ ವೀಕ್ಲಿ ಟ್ವೈಸ್ ಯೂಸ್ ಮಾಡ್ಬೋದು. ಇದೇ ಥರ ನನ್ನ ವೀಡಿಯೋನ ನೋಡ್ತಾ ಇರಿ. ಸೊ ನಾನು ವೀಕ್ಲಿ ಒನ್ ಟೈಮ್, ವೀಕಲ್ಲಿ ಒಂದು ಸರಿ ನಾನು ಸ್ಕಿನ್ ಕೇರ್ದು ವೀಡಿಯೋನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ನಿಮಗೆ ನಂದು PU ಅಥವಾ ಡಿಗ್ರಿದು ಫೋಟೋ ಇದ್ದರೆ ಹಾಕಿರ್ತೀನಿ ನೋಡಿ ವಿಡಿಯೋದಲ್ಲಿ. ತುಂಬ ಕಪ್ಪಿದ್ದೆ ಆ್ಯಕ್ಚುಲಿ. ನಾನೇನು ತುಂಬ ವೈಟು ಅಲ್ಲ, ಹಾಗಂತ ತುಂಬ ಕಪ್ಪು ಅಲ್ಲ, ಎಣ್ಗೆಂಪು. ಬಟ್ ಆದರೆ ಆ ಟೈಮಲ್ಲಿ ತುಂಬ ಅಂದರೆ ತುಂಬ ಕಪ್ಪಿದ್ದೆ. Because ಓಡಾಡ್ತಾ ಇದ್ದೆ, ಸ್ಕಿನ್ ಕೇರ್ ಏನು ಮಾಡ್ತಾ ಇರಲಿಲ್ಲ, ಗೊತ್ತಾಗ್ತಿರ್ಲಿಲ್ಲ ಹೇಗೆ ಸ್ಕಿನ್ನ ಮಾಡ್ಕೋಬೇಕಂತ. ನೆಕ್ಕಿಗೂ ಕೂಡ ನೀವು ಅಪ್ಲೈ ಮಾಡ್ಕೋಬೇಕು. ಎರಡು ಈ ತ್ರೀ ಫಿಂಗರ್ಸ್ ಇದೆ ಅಲ್ವಾ, ಅದರಲ್ಲಿ ಚೆನ್ನಾಗಿ ಡ್ರೈ ಆಗಿರುತ್ತಲ್ವ, ಆಗ ಚೆನ್ನಾಗಿ ಸ್ಕಿನ್ನನ್ನು ಮಸಾಜ್ ಮಾಡಿ ನೀವು ಫೇಸ್ ವಾಶ್ ಮಾಡಬೇಕಾಗುತ್ತೆ. ಸೊ ಹೈ, ನೋಡಿ ನಾನು ಫೇಸ್ ವಾಶ್ ಮಾಡ್ಕೊಂಬಂದಿದ್ದೀನಿ, ಸ್ವಲ್ಪ ಇನ್ನೂ ಹೋಗಿಲ್ಲ. ಸೊ ನಾನು ಯಾವಾಗಲೂ ಫೇಸ್ ವಾಶ್ ಮಾಡಿದ್ರೆ ನಾನು ಖಂಡಿತ ಒರೆಸೋದಿಲ್ಲ. ಬಟ್ ಇವತ್ತು ನಿಮಗೆ ತೋರಿಸ್ಬೇಕಲ್ವ ಸ್ಕಿನ್, ಅದಕ್ಕೋಸ್ಕರ ಒರೆಸ್ತಾ ಇದ್ದೀನಿ. 15 ಮಿನಿಟ್ಸ್ ಬಿಟ್ಟಿದ್ದೆ ನೋಡಿ. ಯಾವುದೇ ಥರ ಸ್ಕಿನ್ ಅಲರ್ಜಿ ಆಗಲ್ಲ, ಬಟ್ ನಾನು ಹೇಳಿದ ಥರ ನೀವು ಫಾಲೋ ಮಾಡಬೇಕಷ್ಟೆ. ಸ್ಕ್ರಬ್ಬರೆಲ್ಲ ಯೂಸ್ ಮಾಡಾದಮೇಲೆ ಸ್ಕಿನ್ನ ಖಂಡಿತ ಅದೇ ಥರ ಬಿಟ್ಟು ಹೊರಗಡೆ ಹೋಗಬಾರ್ದು, ಓಕೆನಾ? ಸೊ ನಾ ಸ್ಕಿನ್ನಿಗೆ ಏನು ಮಾಡಬೇಕಂತಂದರೆ ಯಾವಾಗಲೂ ಮಾಯ್ಶ್ಚರೈಸರ್ ಹಾಕಬೇಕು. ಸೊ ಈ ಸ್ಕ್ರಬ್ಬರೆಲ್ಲ ಯೂಸ್ ಮಾಡಾದಮೇಲೆ ಸ್ಕಿನ್ ಏನಾಗಿರುತ್ತೆ, ಸ್ವಲ್ಪ ಡಿಹೈಡ್ರೇಟ್ ಆಗಿರುತ್ತೆ, ಸ್ವಲ್ಪ ಸ್ಕಿನ್ನೆಲ್ಲ ರಬ್ ಮಾಡಿ ಎಲ್ಲ ಮಾಡಿರ್ತೀವಲ್ವ. ಸೊ ನಾನಿವಾಗ ಮಾಯ್ಶ್ಚರೈಸರ್ ಹಾಕ್ತಾಯಿದ್ದೀನಿ. ಸೊ ಮನೇಲೇ ಇರೋದ್ರಿಂದ ಇದು ಪ್ಲಮ್ ಒಂದ್ಸಲ ತೋರಿಸ್ತೀನಿ, ಓಕೆನಾ? ನಾನು ಹೇಗೆ ಟೆಕ್ಸ್ಚರ್ ಏನಿದೆ ತುಂಬ ಚೆನ್ನಾಗಿದೆ, ಜಲ್ಲಿ ಆಗಿದೆ, ಫೇಸ್ ಮೇಲೆಲ್ಲ ತುಂಬ ಚೆನ್ನಾಗಿ ಅಬ್ಸುಲೇಟ್ ಆಗುತ್ತೆ. ಸೊ ಆ್ಯಸ್ ಯೂಶುವಲ್ ನಾನು ಇಷ್ಟೇ ಕ್ರೀಮ್ ಹಾಕೋದು, ಫೇರ್ ಆ್ಯಂಡ್ ಲವ್ಲಿ ಯಾವುದು ಥರ ಬೇರೆ ಏನೋ ಕ್ರೀಮ್ಗಳನ್ನ ಹಾಕೋಕ್ಕೆ ಇಷ್ಟಪಡಲ್ಲ. ನಾನು ನಿಮಗೆ ಗೆಟ್ ರೆಡಿ ಟು ಆಫೀಸ್ ಅಥವಾ ಎಲ್ಲಾದರೂ ಹೊರಗಡೆ ಹೋಗ್ಬೇಕಾದ್ರೆ ರೆಡಿ ಆಗ್ತೀನಲ್ವಾ, ಸೊ ಆ ವಿಡಿಯೋನ ಮಾಡಿ ಅಪ್ಲೋಡ್ ಮಾಡ್ತೀನಿ. ಸೊ ನನ್ನ ವಿಡಿಯೋನ ಹೀಗೆ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ. ಸೊ ನೋಡಿ, ಹಾಕಲೇಬೇಕು. ಇದೇ ಮಾಯ್ಶ್ಚರೈಸರ್ ಅಂತ ನಾನೇನು ಹೇಳ್ತಾ ಇಲ್ಲ, ಬಟ್ ಮಾಯ್ಶ್ಚರೈಸರ್ನ ಹಾಕಬೇಕು. ಸೊ ಆವಾಗ ಸ್ಕಿನ್ ತುಂಬ ಚೆನ್ನಾಗಿರುತ್ತೆ.
ಇಷ್ಟೇ. ನಾನು ಇನ್ನು ಯಾವುದೇ ಥರ ಕ್ರೀಮ್ ಆಗಲಿ ಏನೂ ಹಾಕೋದಿಲ್ಲ. ಮನೇಲೇ ಇರ್ತೀನಲ್ವಾ? ಮನೇಲೇ ಇರ್ತೀನಿ ಅಂದ ತಕ್ಷಣ ಇವಾಗ ಟೈಮ್ 6 ಓ ಕ್ಲಾಕ್ ಆಗಿದೆ. ಸೊ ಇವಾಗ ಮಲ್ಕೊಳ್ಳೋವರೆಗೆ ಇನ್ನೇನು ಮಾಡೋದು? ಇಲ್ಲಿ ದೇವಸ್ಥಾನ ಇದೆ ಅಂತ ಹೇಳಿದೆ ಅಲ್ವಾ, ತುಂಬ ಚೆನ್ನಾಗಿದೆ. ಸೊ ನಾನು ನನ್ನ ಹಸ್ಬೆಂಡ್ ಹೋಗಿ ಅಲ್ಲಿ ತಿರ್ಗಾಡ್ಕೊಂಡು ಒಂದು 7, 7:30ವರೆಗೆ ಇದ್ದು ಬರ್ತೀನಿ. ಸೊ ನಾನು ಇದನ್ನು ಕೂಡ ಫ್ರೀ ಟೈಮಲ್ಲಿ ಮಾಡ್ತೀನಿ. ಸೊ ಇದ್ರ ಬಗ್ಗೆ ಏನಾದರೂ ನಿಮಗೆ ವಿಡಿಯೋ ಬೇಕಂದರೆ ಖಂಡಿತ ನಾನು ಮುಂದಿನ ದಿನದಲ್ಲಿ ಮಾಡಿ ಹಾಕ್ತೀನಿ. ನಾನು ಒಂದು ಹೇಳೋಕ್ಕೆ ಇಷ್ಟಪಡ್ತೀನಿ ಎಲ್ಲರಿಗೂ, ಏನಂತಂದರೆ ಯಾವುದೇ ವುಮೆನ್ ಆಗಲಿ ಕೈಯಲ್ಲಿ ಏನೂ ಇಲ್ಲ, ಇನ್ನೊಬ್ಬರಿಗೆ ಡಿಪೆಂಡ್ ಆಗಿ ಇರೋದು ನಂಗೆ ಖಂಡಿತ ಇಷ್ಟ ಇಲ್ಲ. ಸೊ ಎಲ್ಲರೂ ನೋಡಿ, ನಿಮ್ಮ ಕೈಯಲ್ಲಿ ಏನಾಗುತ್ತೆ ಅದನ್ನು ಮಾಡಿ. ಸೊ ಡಿಪೆಂಡೆಂಟ್ ಆಗಬೇಡಿ, ನಿಮ್ಮದನ್ನು ನೀವು ಮಾಡ್ಕೊಳ್ಳಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಆರಿ ವರ್ಕ್ ಅಂತಂದರೆ ಇದು ಫಸ್ಟು ಕಷ್ಟ ಅನಿಸ್ಬೋದು, ಆಮೇಲೆ ಖಂಡಿತ ಕಷ್ಟ ಇಲ್ಲ. ಬಟ್ ನವಡೇಸ್ ಇದು ಬಿಸ್ನೆಸ್ ತುಂಬ ಚೆನ್ನಾಗಿದೆ. ನಾನು ಕ್ಲಾಸ್ ಕೂಡ ಮಾಡ್ತೀನಿ. ಆ್ಯಂಡ್ ಇವಾಗಿನ ಟ್ರೆಂಡಲ್ಲಿ ಇದು ತುಂಬ ಇದೆ. ಸೊ ಯಾವುದೇ ಥರ ಲಾಸ್ ಅಂತೂ ಆಗೋದಿಲ್ಲ. ಬಟ್ ನಿಮಗೆ ಬಿಸ್ನೆಸ್ ಮಾಡೋ ಟ್ರಿಕ್ಸ್ ಇರಬೇಕು, ಕಸ್ಟಮರ್ನ ಅಟ್ರ್ಯಾಕ್ಟ್ ಮಾಡುವಂಥ ಟ್ರಿಕ್ಸ್ ಕೂಡ ಇರಬೇಕು. ಸೊ ನೋಡಿ, ಇದು ಈ ಡಿಸೈನು ಈ ಥರ ಕ್ಲೈಂಟು ಬೇಕಂತ ಹೇಳಿದ್ದಿದ್ದು. ಸೊ ತುಂಬ ಚೆನ್ನಾಗಿ ಬಂದಿದೆ. ಇದ್ರ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಮಾಡಿ ಹಾಕ್ತೀನಿ.
ಇನ್ನು ನಾನು ಹೋಗಿ ತರಕಾರಿ ತಗೊಂಡು ಸುತ್ತಾಡ್ಕೊಂಡು ಮನೆಗೆ ಬಂದ್ವಿ.
ಓಕೆ, ಸೊ ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಸೊ ಇದೇ ಥರ ನನ್ನ ಚಾನೆಲ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ಯಾರ್ಯಾರಿಗೆ ಯೂಸ್ಫುಲ್ ಆಗುತ್ತೆ ಅವ್ರಿಗೆ ಶೇರ್ ಕೂಡ ಮಾಡಿ. ಹೀಗೆ ಸಪೋರ್ಟ್ ಮಾಡ್ತೀರಿ. ನಿಮ್ಮ ಸಪೋರ್ಟ್ ನನಗೆ ಖಂಡಿತ ಬೇಕು. ಏನಾದರೂ ತಪ್ಪಿದರೆ ಖಂಡಿತ ನೀವು ಹೇಳ್ಬೋದು, ನಾನಿಲ್ಲ ಅಂತ ಮಾತ್ರ ಹೇಳೋದಿಲ್ಲ. ಬಟ್ ಬ್ಯಾಡ್ ಕಮೆಂಟ್ಸ್ ಹಾಕಿ ನನಗೆ ಹರ್ಟ್ ಆಗೋ ಥರ ಮಾಡಬೇಡಿ, because ನಾನು ಏನು ಬ್ಯಾಡ್ ಆಗಿ ಇಲ್ಲಿ ಮಾಡ್ತಾ ಇಲ್ಲ ಅಂತ ನಾನು ಅನ್ಕೋತೀನಿ. Okay, bye.